ನಾವು ಹೊರಗಡೆ ತಪ್ಪ ತಿಳ್ಕೊಂಬಿಟ್ಟಿದ್ದೀವಿ.
ಕರೆಕ್ಟ್ ಕರೆಕ್ಟ್.
ಅರ್ಜುನ ಬಹಳ ಅಂದರೆ ಸ್ವಕೇಂದ್ರಿತವಾದ ವ್ಯಕ್ತಿತ್ವ, ಅಹಂಕಾರಿ, ತಾನು ಗೆಲ್ಲಬೇಕು, ತಾನು ಹೆಸರು ಮಾಡಬೇಕು ಅನ್ನೋ ಥರದವನು ಅಂತ ಅನ್ಕೊಂಡಿದ್ದೀವಲ್ಲ, ಅದು ಉಲ್ಟಾ. ಅರ್ಜುನನಿಗೆ ಆಸೆಗಳು ಯಾವುದೂ ಇಲ್ಲ.
ಅಂದ್ರೆ ಒಂದು 6 ತಲೆಮಾರು ಇದೆಯಾ ಇದರಲ್ಲಿ?
ಈಗ ಬಾಹ್ಲೀಕ, ಭೀಷ್ಮ, ಭೀಷ್ಮನ ನಂತರದ ತಲೆಮಾರಿದೆ. ಅದರ ನಂತರದ ತಲೆಮಾರು ಪಾಂಡವರು ಕೌರವರು, ಪಾಂಡವರು ಕೌರವರ ನಂತರದ ತಲೆಮಾರು ಉಪಪಾಂಡವರು, ಅಭಿಮನ್ಯು, ಘಟೋತ್ಕಚ ಮತ್ತು duryodhana ನ ಮಗ ಲಕ್ಷ್ಮಣ, ಈ ತಲೆಮಾರಿದೆ. ಯಾವಾಗ ಅಭಿಮನ್ಯು ಎದುರಾಗುತ್ತಾನೋ ಅವನ ಮೇಲೆ ಮಹಾಸ್ತ್ರಗಳ ಪ್ರಯೋಗವನ್ನು ಆರಂಭ ಮಾಡ್ತಾರೆ ಅವರು. ಭೀಷ್ಮ ಅವರ ತಂಡ. ಅವನ ಲಕ್ಷ್ಯ ಇಡೋದು, ಅವನ ಶೌರ್ಯ, ಅವನ ಪರಾಕ್ರಮ ಮತ್ತು ಅವನ ಲಾಘವ, ಇದಿಷ್ಟಕ್ಕೆ ಅಭಿಮನ್ಯುವಿಗೆ ಸದೃಶನಾದವನೊಬ್ಬನಿಲ್ಲ ಅಂತ ತೋರಿಸಿಕೊಡ್ತಾರೆ 5 ಜನರ ಜೊತೆ ಮಾಡುವ ಯುದ್ಧದಲ್ಲಿ. ಯಾವಾಗ ಈ 35,000 ಜನ ನುಗ್ಗಿ ಬರ್ತಾರೋ ಅದನ್ನು ಗಮನಿಸಿ ಅರ್ಜುನ ಹೋಗ್ತಾನೆ ಅಭಿಮನ್ಯುವಿನ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತದ ರಹಸ್ಯಗಳು, secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
mahabharat yuddha ದ ಮಧ್ಯದಲ್ಲಿದ್ದೀವಿ ಅಥವಾ ಆರಂಭದಲ್ಲಿದ್ದೀವಿ ನಾವು. ಆ್ಯಕ್ಚುಲಿ ಹೇಳಬೇಕಂತಂದ್ರೆ ದೊಡ್ಡ ದೊಡ್ಡ ಪ್ಲೇಯರ್ಗಳು ಇನ್ನೂ ಬ್ಯಾಟಿಂಗ್ ಇಳಿದಿಲ್ಲ ಅಥವಾ ಉರುಳಿಲ್ಲ ಅಂತ ಹೇಳ್ಬೋದು, ಔಟ್ ಆಗಿಲ್ಲ. ಚಿಕ್ಕ ಪುಟ್ಟ ಪ್ಲೇಯರ್ಗಳು ಆಟ ಆಡ್ತಾ ಇದ್ದಾರೆ. ಆದರೆ ಮಧ್ಯ ಮಧ್ಯದಲ್ಲಿ ದೊಡ್ಡ ದೊಡ್ಡ ಪ್ಲೇಯರ್ಗಳು ತಮ್ಮ ಕರಾಮತ್ತನ್ನು ತೋರಿಸ್ತಾರೆ, ಮುಂದೆ ಏನು ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಆದರೆ ನನಗೆ ಯಾವಾಗಲೂ ಒಂದು ಮಾತು ನೆನಪು ಬರುತ್ತೆ, ಅಂದರೆ ಅದು ಒಂದು ಸಂಸ್ಕೃತದಲ್ಲಿ ಮಾತಿದೆ, ನಂಗೆ ಸಂಸ್ಕೃತ ಬರಲ್ಲ. ಯುದ್ಧದ ವಾರ್ತೆ ತುಂಬ ರಮ್ಯವಾಗಿರುತ್ತೆ ಅಂತ ಹೇಳಿ, ರಮ್ಯ ಕೇಳಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ.
ಯುದ್ಧಸ್ಯ ವಾರ್ತಾರಮ್ಯ.
ಸೊ ಹಿಂಗಾಗಿ ನಮಗೂ ಕೇಳಕ್ಕೆ ಚೆನ್ನಾಗಿದೆ, ನಿಮಗೂ ಕೇಳಕ್ಕೆ ಚೆನ್ನಾಗಿದೆ. ಬಟ್ ಖಂಡಿತ ಅನುಭವಿಸಿರೋರಿಗೆ ಅದು ಚೆನ್ನಾಗಿರ್ಲಿಕ್ಕಿಲ್ಲ, ಯಾರಿಗೂ ಕೂಡ, ಗೆದ್ದವ್ರಿಗೂ ಮತ್ತು ಸೋತವ್ರಿಗೂ ಕೂಡ. ಆದರೂ ಅದು ಒಂದು ಕಥೆಯ, ಅದು ಒಂದು ಆ ಇತಿಹಾಸದ ಭಾಗ ಆಗಿರೋದ್ರಿಂದ ಅದ್ರ ಬಗ್ಗೆ ಮಾತಾಡ್ಬೇಕು ನಾವು. ಅದ್ರ ಜೊತೆಗೆ ಇನ್ನೊಂದೇನೆಂದರೆ, ವ್ಯಾಸರು ಇದನ್ನು ಹೇಳಿರುವಂಥ ರೀತಿ ಅಂದರೆ ಪ್ರತಿಯೊಂದು ಡೀಟೇಲ್ಸನ್ನು ಕೊಟ್ಟಿರೋ ರೀತಿ ನೋಡಿದರೆ ಇದು ನಡೆದಿಲ್ಲ ಅಂತ ಹೇಳೋರ್ಗೂ ಕೂಡ ಇದು ನಡೆದಿರ್ಬೇಕೇನೋ ಅಂತ ಅನ್ನಿಸುವಷ್ಟು ಅಥೆಂಟಿಕ್ ಮತ್ತು ಜೆನ್ಯೂನ್ ಆಗಿ ಆ ಇನ್ಫಾರ್ಮೇಷನ್ ಇದೆ. ಅಂದರೆ ನಾವು ಇಂಗ್ಲೀಷಲ್ಲಿ ಒಂದು ಮಾತಿದೆ, ಏನು ಗಾಡ್ is in details ಅಂತ. ಓಕೆ, ಅಂದರೆ ವಿವರಗಳಲ್ಲಿಯೇ ದೇವರಿದ್ದಾನೆ ಅಂತ. ನೀವು ಸ್ಥೂಲವಾಗಿ ಏನಾದರೂ ಹೇಳ್ಬೋದು, ಬಟ್ ಸೂಕ್ಷ್ಮ ಇದೆಯಲ್ಲ ಅದು ಬಹಳ ಮುಖ್ಯ. ಸೊ ಅದನ್ನು ತುಂಬ ಚೆನ್ನಾಗಿ ವ್ಯಾಸರು ಕಟ್ಟಿಕೊಟ್ಟಿದ್ದನ್ನು ನಮಗೆ ಶರ್ಮಾ ಸರ್ ಕಟ್ಟಿಕೊಡ್ತಾ ಇದ್ದಾರೆ. ಸೊ ನಾಲ್ಕನೇ ದಿನದ ಯುದ್ಧ, ಸೊ ಏನಾಗುತ್ತೆ ಸರ್? ಸೊ ಇಲ್ಲಿವರೆಗೆ ಒಂದು ಹಂತಕ್ಕೆ ಭ್ರಮ ನಿರಸನ ಆಗಿರುತ್ತೆ ಬಹುಶಃ ಅಲ್ವಾ ಆಟ ಆಡೋರಿಗೆ, ಓ ಹಿಂಗ ಇದು ಅಂತ ಹೇಳಿ, ಅಥವಾ ಯುದ್ಧದಲ್ಲಿ ಆಲ್ರೆಡಿ ಅವ್ರಿಗೆ ಅನುಭವ ಇರೋದ್ರಿಂದ ಅವ್ರಿಗೆ
ಹಾ, ಅನುಭವ ಇರೋದ್ರಿಂದ ಇದಾಗಿರತ್ತೆ. ಅಂದ್ರೆ ಈ ಸಾಧ್ಯತೆಗಳಿದೆ ಅಂತ ಊಹಿಸಿರ್ತಾರೆ ಅವರು. ಅಷ್ಟು ಸುಲಭಕ್ಕಾಗೋದಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ.
ಗೊತ್ತಿರುತ್ತೆ.
ಯಾಕೆಂದ್ರೆ ಇಲ್ಲಿಯವರೆಗೆ ಅವರುಗಳ ಯುದ್ಧಗಳನ್ನು ಬೇಕಷ್ಟು ಮಾಡಿದ್ರು ಇಷ್ಟು ದೊಡ್ಡ ಯುದ್ಧ ಅವರೆಲ್ಲರ ಬದುಕಿನಲ್ಲೂ ದೊಡ್ಡದೆ. ಪ್ರಾಯಶಃ ಅರ್ಜುನಂದೊಂದು ಬಿಟ್ರೆ ಅಥವಾ ಕೃಷ್ಣನ ಬಿಟ್ರೆ ಇಷ್ಟು ದೊಡ್ಡ ಯುದ್ಧ ಯಾರೂ ಮಾಡೇ ಇಲ್ಲ. ಅಥವಾ ಕೃಷ್ಣನೂ ಇಷ್ಟು ದೊಡ್ಡ ಯುದ್ಧ ಮಾಡ್ದಂತಿಲ್ಲ. ಅಂದ್ರೆ ಕೃಷ್ಣ ಅಂತ ಅಷ್ಟೇ ತಗೊಂಡ್ರೆ, ಅವ್ನು ಭಗವಂತ ಅಂತ ತಗೊಳ್ಳೋದಲ್ಲ, ಅಷ್ಟೇ ತಗೊಂಡ್ರೆ ಆ ಕೃಷ್ಣನಾಗಿ ಹುಟ್ಟಿದಾಗಲೂ ಅವನು ಇಷ್ಟು ದೊಡ್ಡ ಯುದ್ಧ ಮಾಡಿಲ್ಲ ಅಂತ.
ಮಾಡಿಲ್ಲ.
ಯಾವುದೋ ಒಂದು ರಾಜನ ಜೊತೆಗೆ ಅಥವಾ ಒಂದು ಎರಡು ಮೂರು ರಾಜರ ಜೊತೆಗೆ ಹೀಗೆ ಯುದ್ಧಗಳು ನಡೆದಿದೆಯೇ ಹೊರತು ಇದು ಆ ಕಾಲ ಕಂಡ ಒಂದು ಜಾಗತಿಕ ಯುದ್ಧ ಇದು.
ಎಸ್, ನಾನು ಅದನ್ನೇ ಹೇಳ್ಬೇಕು ಅನ್ಕೊಂಡೆ.
ಹಾ
ಇದು ವಿಶ್ವದ ಮೊದಲ ಮಹಾಯುದ್ಧ ಅಂತ ಹೇಳ್ಬೋದು.
ಹಾ ಅಂತ ಹೇಳ್ಬೋದು, ಖಂಡಿತವಾಗೂ ಹೇಳ್ಬೋದು.
ಹ್ಮ್
ಹಾಗೆ ಅಷ್ಟು ದೇಶಗಳು ಸೇರಿರೋದು, ಅಷ್ಟು ವೀರರು ಸೇರಿರೋದು ಅಂತ. ಒಂದೊಂದು ವೀರನ ಅವನ ಸಾಮರ್ಥ್ಯಗಳೇನು, ಅವನ ಅನುಭವಗಳೇನು, ಅವನ ಕ್ರಮಗಳೇನು, ಆಮೇಲೆ ಅದರ ವ್ಯಾಪ್ತಿ ಇದೆಯಲ್ಲ.
ಹ್ಮ್
ಈಗ ಇಲ್ಲಿಂದ ದಕ್ಷಿಣ ಭಾರತದಿಂದ ಆರಂಭ ಮಾಡಿದರೆ ಈಗಿನ ಭಾರತದ ಈಶಾನ್ಯದ ತುದಿಯೇ ದಾಟಿ ಚೀನಾದವರೆಗೆ, ಈ ಕಡೆ ಹೋದರೆ ಇರಾನ್ವರೆಗೆ ಕಾಣಿಸ್ಕೊಳ್ಳುತ್ತೆ. ಯಾಕೆಂದ್ರೆ ಕಾಂಬೋಜದ ಉಲ್ಲೇಖ ಬರುತ್ತೆ. ಕಾಂಬೋಜ ಅನ್ನೋದು ಕಾಬೂಲ್ ಅಂತ ಈಗಿನ ದಕ್ಷಿಣ ಇರಾನಿನ ಪ್ರಾಂತ್ಯವನ್ನ ಕಾಂಬೋಜ ಅಂತ ಆಗ ಕರಿತಾ ಇದ್ರು ಅಂತ.
ಹ್ಮ್ ಹ್ಮ್
ಬಾಹ್ಲೀಕ ಬರುತ್ತೆ, ಬ್ಯಾಕ್ಟೀರಿಯಾ ಅಂತ ಕರೀತಲ್ಲ, ಅದಕ್ಕಿಂತ ಮೇಲ್ಭಾಗದ ಜಾಗ, ಇರಾನಿನ ಮೇಲ್ಭಾಗದ ಜಾಗ ಇದೆಯಲ್ಲ ಆ ಭಾಗ ಬರುತ್ತೆ. ಆಮೇಲೆ ಗಾಂಧಾರ ಬರುತ್ತೆ, ಈಗಿನ ಅಫ್ಘಾನಿಸ್ತಾನ ಬರುತ್ತೆ, ಪಾಕಿಸ್ತಾನ ಅಂತೂ ಹೇಗೂ ಬಂದೇ ಬರುತ್ತೆ. ಆಮೇಲೆ ಬಾಹ್ಲೀಕ ಬರುತ್ತೆ.
ಹ್ಮ್ ಹ್ಮ್
ಈ ಥರ ಹಲವು ಇವುಗಳು ಬರೋದು ನೋಡಿದ್ರೆ ಆ ತುದಿಯವರೆಗಿದೆ. ಅಂದರೆ ಈ ಕಡೆ ಚೀನಾದವರೆಗಿದೆ, ಆ ಕಡೆ ಅಲ್ಲಿಯವರೆಗೂ ಇರೋದನ್ನು ನೋಡಿದಾಗ ಇವರೆಲ್ಲರ ಯುದ್ಧ ಕ್ರಮಗಳು ಬೇರೆ, ಅವರ ಸಾಮರ್ಥ್ಯಗಳು ಬೇರೆ, ಅವರ ಆಯುಧಗಳನ್ನು ಪ್ರಯೋಗ ಮಾಡುವ ವಿಧಾನಗಳು ಬೇರೆ.
ಹ್ಮ್ ಹ್ಮ್
ಆಮೇಲೆ ಅವರು ಕೆಲವರು ಗಜ ಯುದ್ಧದಲ್ಲಿ ಪ್ರವೀಣರು, ಇವರು ಅರಟ್ಟರು, ಬಾಹ್ಲೀಕರು, ಕಾಂಬೋಜರು, ಇವ್ರದ್ದೆಲ್ಲ ಅಶ್ವದಲ್ಲಿ ಬಹಳ ಸಾಮರ್ಥ್ಯ ಅವರದ್ದು. ಕುದುರೆಗಳು ಬರ್ತಿದ್ದೆ ಅಲ್ಲಿಂದ, ಅರಟ್ಟದಿಂದ ಕಾಂಬೋಜ, ಇರಾನ್ ಆ ಭಾಗದಿಂದ ಬರ್ತಾ ಇತ್ತು ಆ ಕಡೆಯಿಂದ. ಅಲ್ಲೂ ಅಷ್ಟೇ ಒಳ್ಳೆ ಕುದುರೆಗಳು ಅಂತ ಹೆಸರಿಸುವಾಗ ಮಹಾಭಾರತದಲ್ಲೂ ಕೂಡ ಕಾಂಬೋಜದ ಕುದುರೆಗಳನ್ನ, ಅರಟ್ಟದ ಕುದುರೆಗಳನ್ನ, ಬಾಹ್ಲಿಕದ ಕುದುರೆಗಳನ್ನ ಶ್ರೇಷ್ಠವಾದ ಕುದುರೆಗಳು ಅಂತ ಕರಿತಾ ಇದ್ರು.
ಹ್ಮ್ ಹ್ಮ್
ಆ ಕುದುರೆಗಳನ್ನು ತಂದುಕೊಂಡು ಇವರು ಯುದ್ಧ ಮಾಡ್ತಾ ಇದ್ರು. ಆದರೆ ಅವರೇ ಆ ಕುದುರೆ ಸೈನ್ಯ ತಂದಾಗ ಅದು ಬೇರೆದೇ ಆಗಿರುತ್ತೆ.
ಎಕ್ಸಾಕ್ಟ್ಲಿ
ಹೀಗಾಗಿ ಅಲ್ಲಿ ಭಾಗವಹಿಸಿದವರಿಗೂ ಇದು ಎಷ್ಟೋ ಹೊಸ ಅನುಭವಗಳಿರ್ತಿತ್ತು.
ಎಕ್ಸಾಕ್ಟ್ಲಿ.
ಹಲವರ ಬಗ್ಗೆ ಕೇಳಿ ಗೊತ್ತಿರುತ್ತೆ ಇವನು ಮಹಾವೀರ ಮಹಾಶೂರ ಅಂತ ಬಿಟ್ರೆ ಅವರು ರಣಾಂಗಣದಲ್ಲಿ ನೋಡಿರೋದಿಲ್ಲ ಹೇಗೆ ಯುದ್ಧ ಮಾಡ್ತಾನೆ ಅಂತ. ಇವತ್ತಿನಂತೆ ಯಾರೋ ಒಬ್ಬ ಯುದ್ಧ ಮಾಡಿದ್ರೆ ವಿಡಿಯೋ ತುಣುಕು ನೋಡೋದಕ್ಕೂ ಸಾಧ್ಯ ಆಗೋದಿಲ್ಲ, ಕೇವಲ ಕಿವಿಯಿಂದ ಕೇಳಿರೋದಕ್ಕೆ ಸಾಧ್ಯ ಅಷ್ಟೆ. ಹಾಗಾಗಿ ಅಲ್ಲಿ ಎಲ್ಲರಿಗೂ ಇಷ್ಟು ಅನುಭವ ಇತ್ತು ಅಂತಲೇ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಇನ್ನೊಂದು ತಲೆಮಾರುಗಳು ಅಂತ ನೋಡಿದರೆ ಭೀಷ್ಮನ ಹಿಂದಿನ ತಲೆಮಾರು ಕಾಣಿಸ್ಕೊಳ್ಳುತ್ತೆ ಅಲ್ಲಿ. ಬಾಹ್ಲೀಕ ಕಾಣಿಸ್ಕೊಳ್ತಾನೆ. ಬಾಹ್ಲೀಕ ಅಂದರೆ ಭೀಷ್ಮನ ತಂದೆ ಶಂತನುವಿನ ಸಹೋದರ. ಶಂತನು, ಬಾಹ್ಲೀಕ, ದೇವಾಪಿ ಅಂತ ಅವರು ಮೂರು ಜನ ಸಹೋದರರು.
ಓಹೋ,
ದೇವಾಪಿ ಬಿಟ್ಟು ತಪಸ್ವಿ ಆಗ್ಬಿಡ್ತಾನೆ. ಶಂತನು ಹಸ್ತಿನಪುರದಲ್ಲಿ ಆಳಿದ್ರೆ ಬಾಹ್ಲೀಕ ಬೇರೆ ದೇಶ ಕಟ್ಕೋತಾನೆ. ಬೇರೆ ದೇಶ ಕಟ್ಕೊಂಡ ಬಾಹ್ಲೀಕ ಅಂತಲೇ ದೇಶ ಆಗುತ್ತೆ ಅದು.
ಓಕೆ.
ಅದು ಅದೇ ಈಗ ಬ್ಯಾಕ್ಟೀರಿಯಾ ಅನ್ನೋ ಥರದ ಪ್ರದೇಶ ಕರೀತಾರಲ್ಲ, ಆ ಕಡೆ ಇರಾನ್ ಕಡೆ ಬರುತ್ತೆ ಅದು. ಅಲ್ಲಿ ಕಟ್ಕೊಳ್ತಾನೆ. ಆ ಬಾಹ್ಲೀಕ ಬಂದಿದ್ದಾನೆ ಅಂದರೆ ಭೀಷ್ಮನ ಹಿಂದಿನ ತಲೆಮಾರು. ಬಾಹ್ಲೀಕ ಬಂದಿದ್ದಾನೆ, ಅವನ ಮಗ ಸೋಮದತ್ತ ಇದ್ದಾನೆ, ಅವನ ಮಗ ಭೂರಿಶ್ರವಸ್ಸು, ಭೂರಿಶಲ ಅಂತ ಅವನ ಮಕ್ಕಳು ಮೂರು ಜನ ಇದ್ದಾರೆ. ಇಷ್ಟು ಇದಿದೆ.
ಅಂದ್ರೆ ಒಂದು 6 ತಲೆಮಾರು ಇದೆಯಾ ಇದರಲ್ಲಿ?
ಹಾ, ಈಗ ಬಾಹ್ಲೀಕ, ಭೀಷ್ಮ, ಭೀಷ್ಮನ ನಂತರದ ತಲೆಮಾರಿದೆ. ಅದರ ನಂತರದ ತಲೆಮಾರು ಪಾಂಡವರು ಕೌರವರು, ಪಾಂಡವರು ಕೌರವರ ನಂತರದ ತಲೆಮಾರು ಉಪಪಾಂಡವರು, ಅಭಿಮನ್ಯು, ಘಟೋತ್ಕಚ ಮತ್ತು duryodhana ನ ಮಗ ಲಕ್ಷ್ಮಣ, ಈ ತಲೆಮಾರಿದೆ. ಇಷ್ಟು ತಲೆಮಾರುಗಳಿವೆ, 6 ತಲೆಮಾರುಗಳಿವೆ.
ಅದೇ 6 ತಲೆಮಾರಂತೂ ಕಾಣ್. ಹ್ಮ್
ಈ 6 ತಲೆಮಾರುಗಳು ಅಂತಂದಾಗ ನಮಗೆ ಎಷ್ಟು ಅಂದರೆ, ಈಗ ನಮಗಿಂತ ಒಂದು ತಲೆಮಾರು ಹಿಂದಿನವರ ಸ್ಟೈಲ್ ಬೇರೆ ಆಗ್ಬಿಡುತ್ತೆ ಕೆಲಸ ಮಾಡೋದು.
ಹ್ಮ್ ಹ್ಮ್
ನಮಗಿಂತ 6 ತಲೆಮಾರು ಹಿಂದಿನವ್ರು ಹೇಗೆ ಮಾಡ್ತಾ ಇದ್ರು ಅಂತ ಯೋಚನೆ ಮಾಡಿದರೆ, ನಮ್ಮ ತಂದೆ, ಅಜ್ಜ, ಮುತ್ತಜ್ಜನೂ ಅಲ್ಲ, ಅವರಿಗಿಂತ 2 ತಲೆಮಾರಿನ ಹಿಂದಿನವರು ಅಂತ ಯೋಚನೆ ಮಾಡಿದರೆ ನಮಗೂ ಅವರಿಗೂ ಬಹಳ ವ್ಯತ್ಯಾಸ ಇರುತ್ತೆ ಎಲ್ಲದರಲ್ಲೂ.
ಹ್ಮ್ ಹ್ಮ್
ಯೋಚಿಸುವ ವಿಧಾನ ಇರಲಿ, ಕೆಲಸ ಮಾಡುವ ವಿಧಾನ ಇರಲಿ, ಇಷ್ಟು ವೈವಿಧ್ಯಗಳ ಸಂತೆ ಇದು.
ಹ್ಮ್. ಆಮೇಲೆ ಭೀಷ್ಮನ ವಯಸ್ಸು ಎಷ್ಟಾಗಿರುತ್ತೆ ಅಂತ ಹೇಳಿದ್ರಿ?
800 ಅಂತ ಉಲ್ಲೇಖ ಇದೆ ಅಲ್ಲಿ.
ಅದೇ 800 ಅಂತ ಹೇಳಿದ್ರಿ ನೀವು. ಸೊ ಹಿಂಗಾಗಿ
ಹಾಗಾಗಿ ಇಷ್ಟು ಕಾಲದ ಅಂತ ಒಂದು ಸಹಸ್ರಮಾನ ಅಂತ ಆಗೋಗಿದೆ. 800 ವರ್ಷ ಅನ್ನೋದನ್ನು ನಾವು ಒಪ್ಕೊಳ್ತೀವಿ ಅಂತ ಆದರೆ ಸಹಸ್ರಮಾನದವರೆಲ್ಲ ಸೇರ್ಕೊಂಡಿದ್ದಾರೆ ಅಂತ ಆಗತ್ತೆ. ಹಾಗಾಗಿ ಭೌಗೋಳಿಕ ವ್ಯಾಪ್ತಿ, ಕಾಲಿಕ ವ್ಯಾಪ್ತಿ ಯಾವುದನ್ನು ನೋಡಿದ್ರೂ ಅದು ಬಹಳ ವೈವಿಧ್ಯ ಇದೆಯಲ್ಲ. ಹಾಗಾಗಿ ಅವರಿಗೂ ಕೂಡ ಏನಾಗತ್ತೆ ಅಂತ ನಿಶ್ಚಯಿಸೋದಷ್ಟು ಸುಲಭ ಇಲ್ಲ, ಮತ್ತೆ ಸುಲಭದ್ದಲ್ಲ ಅಂತ ಗೊತ್ತಿದ್ದೇ ಬಂದಿದ್ದಾರೆ ಅವರು.
ಎಕ್ಸಾಕ್ಟ್ಲಿ.
ಆದರೆ ಒಂದು ಮಾತ್ರ ಕಾಣಿಸುತ್ತೆ, ನಾವು ಮುಂದೋದಾಗೆ ಬರುತ್ತೆ. ಧೃತರಾಷ್ಟ್ರ ಪದೇ ಪದೇ ಮಾತಾಡ್ತಾನೆ. ಧೃತರಾಷ್ಟ್ರನಿಗೆ ಮಾತ್ರ ಗೆಲ್ತೀನಿ ಅನ್ನುವ ಒಂದು ಇದಿತ್ತು, ನಾವೇ ಗೆಲ್ಲೋದು ಅಂತ.
ಹ್ಮ್ ಹ್ಮ್. ಹೌದಾ?
ಅದು duryodhana ನಿಗೂ ಇತ್ತು ಅಂತ ಅನ್ಸತ್ತೆ. ಆದರೆ duryodhana ನಿಗಿಂತಲೂ ಬಹಳ ಗಟ್ಟಿಯಾಗಿ ಧೃತರಾಷ್ಟ್ರನಿಗಿತ್ತು.
ಹ್ಮ್ ಹ್ಮ್
ಆದರೆ ಉಳಿದವರಿಗೆ ಅಷ್ಟು ಸುಲಭವಾಗಿರಲಿಲ್ಲ, ಅಂದರೆ ಅಷ್ಟು ಸುಲಭವಾಗತ್ತೆ ಅಂತಿರಲಿಲ್ಲ. ಪಾಂಡವರಿಗೂ ಈಗ ಪ್ರಧಾನವಾಗಿ ಯುಧಿಷ್ಠಿರನಿಗೆ ಕಾಣಿಸುತ್ತೆ. ಯುಧಿಷ್ಠಿರನಿಗೆ ಆತಂಕ ಇತ್ತು, ನಾವು ಗೆಲ್ಲಬಲ್ಲೆವು ಅನ್ನೋಕ್ಕೆ ಅವನಿಗೆ ಆತಂಕ ಇದ್ದೇ. ನಾವು ಆರಂಭದಲ್ಲಿ ನೋಡಿದ್ವಲ್ಲ, ಅವನು ಭೀಷ್ಮನ್ ಮಾತಾಡಿಸ್ತಾನೆ, ದ್ರೋಣನ್ ಮಾತಾಡಿಸ್ತಾನೆ, ಕರ್ಣ ಇದು ಶಲ್ಯನ್ ಮಾತಾಡಿಸ್ತಾನೆ, ಕೃಪರನ್ ಮಾತಾಡಿಸ್ತಾನೆ, ಕೃಷ್ಣ ಕೂಡ ಹೋಗಿ ಕರ್ಣನ್ನ ಮಾತನಾಡಿಸ್ತಾನೆ.
ಹ್ಮ್
ಇದೆಲ್ಲ ನೋಡಿದಾಗ ಯುದ್ಧ ಸುಲಭದ ತುತ್ತಲ್ಲ ಅಂತ ಯುದ್ಧ ತಂತ್ರಗಾರಿಕೆ ಬಲ್ಲವರಿಗೆಲ್ಲ ಗೊತ್ತಿತ್ತಲ್ಲಿ.
ಸೊ ಹಾಗೆ ಇಂಗ್ಲೀಷಲ್ಲಿ ಇನ್ನೊಂದು ಮಾತಿದೆ, ಅದರ ಅರ್ಥ ಏನಂದ್ರೆ ದೇವತೆಗಳು ಎಲ್ಲಿ ಹೋಗೋಕ್ಕೆ ಭಯ ಪಡ್ತಾರೋ ಅಲ್ಲಿ ದೆವ್ವಗಳು ಆರಾಮಾಗಿ ಹೋಗ್ತವೆ ಅಂತ. ಸೊ ಹಾಗೆ ಸಜ್ಜನರು ಮತ್ತು ಯೋಚನೆ ಮಾಡುವಂಥವ್ರು ಭಯ ಪಡ್ತಾರೆ ಯಾವುದಕ್ಕೆ ಆಗಲಿ. ಆದರೆ ದುಷ್ಟರು ಮತ್ತು ಅವರೆಲ್ಲ ತುಂಬ ಫರ್ಮ್ ಆಗಿರ್ತಾರೆ ಮತ್ತು ಅವ್ರು ತುಂಬ ಕಾನ್ಫಿಡೆಂಟ್ ಆಗಿರ್ತಾರೆ, ಇದು ಗೆಲ್ಲಗೆ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ.
ಹೌದು ಹೌದು ಹೌದು,
ಸೊ ಅದು ಆ ಕಾಲಕ್ಕೂ ಸತ್ಯ, ಈ ಕಾಲಕ್ಕೂ ಸತ್ಯ. ಸೊ ಹಾಗೆ ನಮಗೆ mahabharat yuddha ಅನಾವರಣಗೊಳ್ತಿರೋ ಹಾಗೆ, ಆಮೇಲೆ ಇನ್ನೊಂದು ನನಗನ್ಸೋದು, ಈ ಥರ ಒಂದು ಸಂಕಷ್ಟದ ಸ್ಥಿತಿಯಲ್ಲಿ ಮನುಷ್ಯನ ನಿಜವಾದ ಒಂದು ಬಿಹೇವಿಯರ್ ಗೊತ್ತಾಗುತ್ತೆ.
ಗೊತ್ತಾಗತ್ತೆ ಗೊತ್ತಾಗತ್ತೆ.
ಸೊ ಅದು ಇಲ್ಲಿ ಸಾಕಷ್ಟು ಸಲ ಗೊತ್ತಾಗ್ತಾ ಇದೆ ನಮ್ಗೆ ಆಲ್ರೆಡಿ. ಕೃಷ್ಣ ಹೇಗೆ ಮಾಡಿದ ಒಂದು ತಂತ್ರಗಾರಿಕೆ ಅನ್ನೋದು ಕೂಡ ನಾವು ಕಳೆದ ಒಂದು ಎಪಿಸೋಡ್ನಲ್ಲಿ ನೋಡಿದ್ವಿ. ಆಮೇಲೆ ಅರ್ಜುನ ಅಷ್ಟೆಲ್ಲ ಉಪದೇಶ ತೆಗೆದುಕೊಂಡ ಮೇಲೂ ಕೂಡ ಆತ ಇನ್ನೂ ಡಿಫೆನ್ಸ್ ಮೋಡಲ್ಲೇ ಇದ್ದಾನೆ, ಇನ್ನೂ ಅಟ್ಯಾಕಿಂಗ್ ಮೋಡಿಗೆ ಬಂದಿಲ್ಲ. ಅಂದರೆ ನಮ್ಮ ಕನ್ನಡದಲ್ಲಿ ಮಾತಿದೆಯಲ್ಲ, ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತ, ಅದು ನಿಜ ಅದು. ಸೊ ಹಾಗೆ ಸಾಕಷ್ಟು ವಿಚಾರಗಳ ಅನಾವರಣಗೊಳ್ತಾ ಇವೆ. ಸೊ
ಮತ್ತೆ ಪಕ್ಕ ಈ ಅರ್ಜುನನ್ನ ಇದು ಕಾಣಿಸುವಲ್ಲಿ duryodhana ಮನೋಭಾವನು ಕಾಣಿಸುತ್ತೆ. duryodhana ಏನಾದರೂ ಮಾಡಿ ಇವರನ್ನ ಕೊಂದು ಗೆಲ್ಲಬೇಕು ಅನ್ನೋದ್ರಲ್ಲೇ ಇದ್ದಾನೆ. ಇವರುಗಳಿನ್ನೂ ಆ ಸಿದ್ಧತೆಯಲ್ಲೇ, ಅಂದ್ರೆ ಆ ಸಿದ್ಧತೆ ಅಂದ್ರೆ ಮಾನಸಿಕವಾಗಿ ಅಷ್ಟು ಗಟ್ಟಿಯಾಗಿ ಇಲ್ವೇ ಇಲ್ಲ. ಇರೋದ್ರಲ್ಲಿ ಭೀಮ ಮಾತ್ರ ಅಷ್ಟು ಗಟ್ಟಿತನ ಇರೋದು
ಭೀಮ ಮಾತ್ರ ಗಟ್ಟಿತನ ಇದ್ದಾನೆ. ಮತ್ತು ಅರ್ಜುನನ ಸಾರಿ ಯುಧಿಷ್ಠಿರನಿಗೂ ಕೂಡ ಒಂದು ಒಂದು ಬಂದಿದೆ ಒಂದು ಅಲ್ವಾ?
ಇದೆ ಇದೆ ಬಂದಿದೆ ಅವನಿಗೆ ಗೆಲ್ಲಬೇಕು ಅಂತ.
ಅಂದ್ರೆ ಆತ ಗೆಲ್ಲಬೇಕು ಅಂತ ಹೇಳಿ, ಗೆಲ್ಲಕ್ಕೆ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ಬೇಕು ಅನ್ನೋ ಥರ ಬಂದಿದೆ. So he is not that typical Yudhishthira ಅಂತಂದ್ರೆ ಇದು ಹೇಗಾಗುತ್ತೋ ಹಾಗಾಗ್ಲಿ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಫಸ್ಟ್ ಡೇನೆ ಗೊತ್ತಾಯ್ತು ಎಲ್ಲರನ್ನು ಹೋಗಿ ಭೇಟಿ ಮಾಡ್ಕೊಂಡು ಬಂದದ್ದೆಲ್ಲ.
ಇಲ್ಲ, ವಾಸ್ತವವಾಗಿ ಹೇಳಬೇಕು ಅಂದ್ರೆ ನಾವು ಅಂದ್ರೆ ನೀವು ಹೇಳೋದಲ್ಲ ಟಿಪಿಕಲ್ ಯುಧಿಷ್ಠಿರನ್ ಒಂದು ವ್ಯಕ್ತಿತ್ವ ಅಂತ ನಾವು ನೋಡ್ತೀವಲ್ಲ, ಅದು ಆ್ಯಕ್ಚುಲಿ ಅರ್ಜುನನ ವ್ಯಕ್ತಿತ್ವ.
ಹಾಂ ಹಾಂ ಹಾಂ
ನಾವು ಹೊರಗಡೆ ತಪ್ಪ ತಿಳ್ಕೊಂಬಿಟ್ಟಿದ್ದೀವಿ.
ಕರೆಕ್ಟ್ ಕರೆಕ್ಟ್.
ಅರ್ಜುನ ಬಹಳ ಅಂದರೆ ಸ್ವಕೇಂದ್ರಿತವಾದ ವ್ಯಕ್ತಿತ್ವ, ಅಹಂಕಾರಿ, ತಾನು ಗೆಲ್ಲಬೇಕು, ತಾನು ಹೆಸರು ಮಾಡಬೇಕು ಅನ್ನೋ ಥರದವನು ಅಂತ ಅನ್ಕೊಂಡಿದ್ದೀವಲ್ಲ, ಅದು ಉಲ್ಟಾ. ಅರ್ಜುನನಿಗೆ ಆಸೆಗಳು ಯಾವುದೂ ಇಲ್ಲ, ಅವನಿಗೆ ರಾಜ್ಯದ ಆಸೆಯೂ ಇಲ್ಲ, ಅವನಿಗೆ ಈ ಆಸೆಗಳೂ ಇಲ್ಲ. ಅವನಿಗೆ ಎದುರಿಗೆ ಏನು ಬರುತ್ತೋ ಅದನ್ನು ಮಾಡ್ತಾನೆ ಅಷ್ಟು ಬಿಟ್ಟರೆ ಆ ಥರದ ಆಸೆಗಳಿಲ್ಲ.
ಸೊ ಹಾಗೆ ನಾಲ್ಕನೇ ದಿನ ಈಗ ಶುರು ಮಾಡ್ತಾ ಇದೀವಿ ಸರ್. ನಾಲ್ಕನೇ ದಿನಕ್ಕೆ ಹೋಗೋದಾದ್ರೆ
ನಾಲ್ಕನೇ ದಿನ ಭೀಷ್ಮ ಬಹಳ ಅಗ್ರೆಸಿವ್ ಆಗಿ ಮುಂದುವರಿತಾನೆ.
ಹ್ಮ್ ಹ್ಮ್
ಯಾಕೆಂದರೆ ಎರಡನೇ ದಿನ ಮತ್ತು ಮೂರನೇ ದಿನಗಳಲ್ಲಿ ಸ್ವಲ್ಪ ಅವರಿಗೆ ಹಿಂಜರಿಕೆ ಆಗಿದೆ, ಹಿಂದೇಟಾಗಿದೆ.
ಹ್ಮ್
ಮೊದಲನೇ ದಿವಸ ಭೀಷ್ಮನ ಗೆಲುವಿತ್ತು, ಆದರೆ ಎರಡನೇ ದಿವಸ ಮತ್ತು ಮೂರನೇ ದಿವಸಗಳಾಗುವಾಗ ಕೌರವ ಸೇನೆಗೆ ಒಂದು ಸ್ವಲ್ಪ ಪೆಟ್ಟು ಬಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಬಹಳ ಏನೋ ಆಗಿದೆ ಅಂತಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಪೆಟ್ಟು ಬಿದ್ದಿರೋದ್ರಿಂದ ನಾಲ್ಕನೇ ದಿವಸ ಆರಂಭದಲ್ಲೇ ಭೀಷ್ಮ ಅಗ್ರೆಸಿವ್ ಆಗಿ ನುಗ್ಗುತ್ತಾನೆ. ಭೀಷ್ಮ, ದ್ರೋಣ, duryodhana, ಬಾಹ್ಲೀಕ, ದುರ್ಮರ್ಷಣ, ಚಿತ್ರಸೇನ, ಜಯದ್ರಥ ಇವರೆಲ್ಲ ಒಂದು ಗುಂಪಾಗಿ ಹೊರಡ್ತಾರೆ, ಒಂದು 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 ಟೀಮ್ ಆಗಿ ಹೊರಡ್ತಾರೆ ಇವರುಗಳು.
ಹ್ಮ್ ಹ್ಮ್
ಹೀಗೆ ಹೊರಡುವಾಗಲೂ ಎಲ್ಲಿ ಅಂತಂದರೆ ಅವರ ನೇರ ಗುರಿ ಅರ್ಜುನ ಆಗಿರತ್ತೆ.
ಓಕೆ.
ಅಂದರೆ ಭೀಷ್ಮ ಇಷ್ಟು ಜನರ ತಂಡ ಕಟ್ಟಿಕೊಂಡು ಅರ್ಜುನ್ ಹುಡ್ಕೊಂಡೇ ಹೊರಡ್ತಾನೆ.
ಹ್ಮ್ ಹ್ಮ್ ಹ್ಮ್
ತಥೋ ರಣಾಯಾಭಿಮುಖಿ ಪ್ರಯಾತ ಪ್ರತ್ಯರ್ಜುನಂ ಶಾಂತನವಾಭಿಗುಪ್ತ ಅಂತ. ಅರ್ಜುನ ಎಲ್ಲಿದಾನೋ ಆ ಕಡೆಗೆ ಅವರ ಗಮನ ಇರತ್ತೆ. ಹಾಗಾಗಿ ಆ ಕಡೆಗೆ ಹೋಗ್ತಾರೆ. ಒಂದು ವ್ಯಾಲ ಅಂತ ಒಂದು ವ್ಯೂಹ ರಚನೆ ಮಾಡ್ಕೊಂಡಿರ್ತಾರೆ ಅವರು. ಅದಕ್ಕೆ ಸರಿಯಾಗಿ ಅವರೊಂದು ಮಹಾವ್ಯೂಹ ಅಂತ ಕಟ್ಕೋತಾರೆ ಇವರ ವ್ಯೂಹವನ್ನು ನೋಡಿಕೊಂಡು. ಆದರೆ ಈ ಭೀಷ್ಮ ಅರ್ಜುನನ ಎದುರಿಸೋದಕ್ಕೆ ಅಂತಲೇ ಹೊರಡ್ತಾನೆ.
ಓಕೆ, ಅಂದರೆ ಈಗ ವಿರಾಟ್ ಕೊಹ್ಲಿನ ಹೆಂಗಾದ್ರೂ ಮಾಡಿ ಔಟ್ ಮಾಡ್ಬೇಕಂತ ಎದುರಾಳಿಗಳು ಕಾಯ್ತಾರಲ್ಲ, ಆ ಥರ ಅರ್ಜುನನ ಫಸ್ಟು.
ಹೌದೌದು ಹೌದು. ಹಾಂ, ಯಾಕೆಂದರೆ ಬೆಳಗ್ಗೆನೇ ಅರ್ಜುನನ ಮೇಲೆ ದಾಳಿ ಮಾಡಿ ಒಂದು ಸ್ವಲ್ಪ ಹಿಮ್ಮೆಟ್ಟಿಸಿದ್ರೆ ಆನಂತರದ್ದು ಸುಲಭ ಅಂತ.
ಹ್ಮ್ ಹ್ಮ್
ಬೆಳಗ್ಗೆ ಮಧ್ಯಾಹ್ನದವರೆಗೆ ಒಂದು ಸ್ವಲ್ಪ ಸ್ವಲ್ಪ ಬೇರೆಯವ್ರ ಮೇಲೆಲ್ಲ ದಾಳಿ ಮಾಡಿಕೊಂಡು ಸ್ವಲ್ಪ ಉತ್ಸಾಹ, ಸ್ವಲ್ಪ ಶಕ್ತಿ, ಸ್ವಲ್ಪ ಸೈನ್ಯ ಎಲ್ಲ ಕಳ್ಕೊಂಬಿಟ್ರೆ ಮಧ್ಯಾಹ್ನದ ನಂತರ ಅವನು ವಿಜೃಂಭಿಸಕ್ಕೆ ಆರಂಭ ಮಾಡಿಬಿಟ್ರೆ ಕಷ್ಟ ಆಗತ್ತೆ ಅಂತ.
ಹ್ಮ್ ಹ್ಮ್
ಮೂರನೇ ದಿವಸದ ಎರಡನೇ ದಿವಸ ಯುದ್ಧಗಳೆಲ್ಲ ಹಾಗೆ ಆಗಿದೆ.
ಹ್ಮ್ ಹ್ಮ್
ಮೊದಲಿಗೆ ಅರ್ಜುನ ಅಷ್ಟು ವಿಜೃಂಭಿಸಿಲ್ಲ, ಆಮೇಲೆ ವಿಜೃಂಭಿಸಿದಾನೆ. ಅದಕ್ಕೆ ಕಾರಣ ಎರಡು ದಿವಸನೂ ಕೃಷ್ಣ ಕಾರಣ. ಯಾಕೆಂದರೆ ಇವನ ಮೃದು ಯುದ್ಧ ನೋಡಿ ಅವನು ಏಳಿಸ್ತಾನಲ್ಲ, ಹಾಗಾಗಿ ಆ ದೃಷ್ಟಿಯಿಂದ ಬೆಳಗ್ಗೆನೆ ಏನು ಮಾಡಬೇಕು ಮಾಡ್ಬೋರೋಣ ಅನ್ನೋ ಥರನೂ ಹೊರಟಿರ್ತಾರೆ ಭೀಷ್ಮ ಅವರು.
ಎಸ್ ಸರ್.
ಎಂದಿನಂತೆ ಯುದ್ಧ ಆರಂಭ ಆಗತ್ತೆ. ಯುದ್ಧ ಆರಂಭ ಆದಾಗ ಮತ್ತೆ ಯುದ್ಧ ನಿಯಮದಂತೆಯೇ ಗಜಸೈನ್ಯ ಗಜಸೈನ್ಯದೊಂದಿಗೆ, ಅಶ್ವಸೇನೆ ಅಶ್ವಸೇನೆಯೊಂದಿಗೆ, ಪದಾತಿಗಳು ಪದಾತಿಗಳೊಂದಿಗೆ, ರಥಿಕರು ರಥಿಕರೊಂದಿಗೆ ಹೀಗೆ ಯುದ್ಧ ಆರಂಭ ಆಗತ್ತೆ. ಮತ್ತೆ ಎಂದಿನಂತೆಯೇ ಯುದ್ಧ ಸ್ವಲ್ಪ ಬಿಸಿಯಾಗ್ತಾ ಇದ್ದಂತೆ, ಬಿಗಡಾಯಿಸ್ತಾ ಇದ್ದಂತೆ ಕಂಡ ಕಂಡವರು ಕಂಡ ಕಂಡವರ ಮೇಲೆ ಹೋಗ್ತಾರೆ.
ಓಕೆ.
ಅರ್ಜುನನ ಮೇಲೆ ಈ ಇಡೀ ಗುಂಪು ಹೋಗತ್ತಲ್ಲ, ಭೀಷ್ಮ, ದ್ರೋಣ, duryodhana, ಕೃಪಾ, ಶಲ್ಯ, ವಿವಿಂಶತಿ, ಸೋಮದತ್ತಿ ಅಂದರೆ ಭೂರಿಶ್ರವಸ್ಸು, ಇವರುಗಳು ಎಲ್ಲ ಅರ್ಜುನನ ಕಡೆ ಹೋಗೋದನ್ನು ನೋಡಿ ಅರ್ಜುನನಿಗಿಂತ ಮುಂದೆ ಅಭಿಮನ್ಯು ಬರ್ತಾನೆ.
ಅರ್ಜುನಿಗೆ ಮುಂಚೆ ಅಭಿಮನ್ಯು ಬರ್ತಾರೆ.
ಅರ್ಜುನನ್ನ ದಾಟಿಕೊಂಡು ಅಭಿಮನ್ಯು ಹೋಗಿ ಅವರನ್ನು ಎದುರಿಸ್ತಾನೆ. ಅಂದ್ರೆ ಅವನಿಗೆ ಗೊತ್ತಾಗತ್ತೆ ಇದಿಷ್ಟು ತಂದೆಯ ಮೇಲೆ ಅಂತ. ಈಗ ಅವರನ್ನ ಡೈವರ್ಟ್ ಮಾಡಬೇಕಲ್ಲ, ಈಗ ಅವರನ್ನು ಕೆಲವರನ್ನ ಅಥವಾ ಅಷ್ಟು ಜನರನ್ನ ಈಗ ಡೈವರ್ಟ್ ಮಾಡಲೇಬೇಕಾಗತ್ತೆ.
ಹ್ಮ್ ಹ್ಮ್
ಈಗ ಅಂದರೆ ಯುದ್ಧದ ಅವರ ಉದ್ದೇಶವನ್ನು ಕೆಡಿಸ್ಬೇಕು.
ಹ್ಮ್ ಹ್ಮ್
ಅರ್ಜುನನ ಗುರಿ ಇಟ್ಕೊಂಡು ಅವ್ರೇನು ಹೊರಟಿದ್ದಾರೆ ಅದನ್ನು ಕೆಡಿಸ್ಬೇಕು. ಅದನ್ನು ಕೆಡಿಸಿದ್ರೆ ಆಗ ಅರ್ಜುನ ಇನ್ಯಾವುದೋ ಕಡೆಗೆ ಹೋಗಿ ಅವರ ಸಂಹಾರ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಈ ಎರಡು ಬಲಿಷ್ಠರು ಯುದ್ಧ ಮಾಡ್ತಾ ಹೋಗ್ಬಿಟ್ರೆ ಒಂದು ಸಮಸ್ಯೆ ಅಲ್ಲಿದೆ ಏನಿದೆ ಅಂತಂದರೆ ಅದಕ್ಕೆ ಫಲಿತಾಂಶ ಇಲ್ಲ. ನಾವು 2-3 ದಿವಸದಲ್ಲೂ ತುಂಬ ಹೊತ್ತು ನೋಡಿದ್ವಿ, ಯುದ್ಧ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ.
ಹೌದು ಹೌದು.
ಆ ಕಡೆಗೂ ಏನೂ ಆಗಲ್ಲ, ಈ ಕಡೆಗೂ ಏನೂ ಆಗಲ್ಲ. ಈಗ ಭೀಷ್ಮ ಮತ್ತು ಅರ್ಜುನ ಎದುರು ನಿಂತ್ಕೊಂಡ್ಬಿಟ್ರೆ ಇವನು ಬಾಣ ಬಿಟ್ಟ, ಅವನು ಬಾಣ ಬಿಟ್ಟ, ಇವನು ಬಾಣ ಬಿಟ್ಟ, ಅವನು ಬಾಣ ಬಿಟ್ಟ, ಏನೂ ಆಗೋದೇ ಇಲ್ಲ ಕೊನೆಗೂ. ಇವನು ಸೋಲಲ್ಲ, ಅವನು ಸೋಲಲ್ಲ ಅಂತ ಆಗ್ಬಿಡತ್ತೆ. ಈ ಥರ ಹೆಚ್ಚು ಹೊತ್ತಾದಷ್ಟು ಲಾಭ ಇಲ್ಲ ಯುದ್ಧದಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಇವ್ರು ಏನು ಮಾಡಬೇಕು ಅಂದರೆ ಸಾವಿರ ಸಾವಿರ ಜನರನ್ನ ಸಂಹಾರ ಮಾಡ್ತಾ ಹೋಗ್ಬೇಕಲ್ಲ. ಹಾಗಾಗಿ ಇವ್ರು ಅರ್ಜುನನ್ ಇನ್ನೊಂದು ಕಡೆಗೆ ಫೋಕಸ್ ಮಾಡ್ಬೇಕು ಅರ್ಜುನ. ಹಾಗಾಗಿ ಅಭಿಮನ್ಯು ಬರ್ತಾನೆ ಎದುರಿಗೆ.
ಓಕೆ.
ಯಾವಾಗ ಅಭಿಮನ್ಯು ಎದುರಾಗುತ್ತಾನೋ ಅವನ ಮೇಲೆ ಮಹಾಸ್ತ್ರಗಳ ಪ್ರಯೋಗವನ್ನು ಆರಂಭ ಮಾಡ್ತಾರೆ ಅವರು, ಭೀಷ್ಮ ಅವರ ತಂಡ. ಆದರೆ ಅವನು ಅದನ್ನು ಅಂದರೆ ಅದನ್ನು ನಿವಾರಣೆ ಮಾಡಿಕೊಂಡು ಅವ್ರ ಜೊತೆಗೆ ಯುದ್ಧ ಮಾಡ್ತಾನೆ ಅಭಿಮನ್ಯು.
ಓಕೆ. ಹ್ಮ್
ಅಭಿಮನ್ಯುವನ್ನು ಹಿಮ್ಮೆಟ್ಸೋಕ್ಕಾಗೋದಿಲ್ಲ ಅವರ ಸುಲಭಕ್ಕೆ.
ಹ್ಮ್ ಹ್ಮ್ ಹ್ಮ್
ಅವನು ರಕ್ತದ ಹೊಳೆ ಹರಿಸಿಬಿಟ್ಟ ಅಂತಲೇ ಬರುತ್ತೆ. ತತಸ್ಸ ತೂರ್ಣಂ ರುಧಿರೋದ ಫೇನಾಂ ಕೃತ್ವ ನದೀಂ ವೈಶಸನೇ ರಿಪೂಣಾಂ ಅಂತ. ಅಂದರೆ ರುಧಿರ ನದಿ ಅಂತ, ರುಧಿರ ಅಂದ್ರೆ ರಕ್ತ, ರಕ್ತದ ನದಿ ಹರಿಸಿಬಿಟ್ಟ ಅಂತ, ರಕ್ತದ ಹೊಳೆ ಹರಿತು ಅಂತ ನಾವು ಭಾಳ ಸರಳ ಸುಲಭವಾಗಿ ಹೇಳ್ತೀವಲ್ಲ, ಅದನ್ನೇ ಮಾಡಿಬಿಡ್ತಾನೆ ಅವನು.
ಹ್ಮ್
ಇದು ಅಭಿಮನ್ಯು ಇಲ್ಲಿ ಯುದ್ಧ ಮಾಡ್ತಾ ಇರುವಾಗ ಅಲ್ಲಿ ಅವನು ಗಾಂಡೀವ ಇದನ್ನು ಮಾಡ್ತಾನೆ ಅವನು. ಅರ್ಜುನ ಗಾಂಡೀವದ ಶಬ್ದ ಮೊಳಗತ್ತೆ. ಅವನು ಶಿಂಜಿನಿಯನ್ನ, ಅಂದರೆ ಅದರ ಝೇಂಕಾರ ಅಂತ ಹೇಳ್ತೀವಲ್ಲ, ಆ ಧನುಷ್ಠೇಂಕಾರ ಅಂತ ಹೇಳ್ತೀವಲ್ಲ, ಆ ಠೇಂಕಾರ ಮಾಡ್ತಾನೆ.
ಠೇಂಕಾರ ಅಂತಾರಲ್ಲ.
ಅದು ಆ ಠೇಂಕಾರವೇ ಹೆದರಿಸಿ ಬಿಡತ್ತೆ. ಯಾಕೆಂದ್ರೆ 2 ದಿನನೂ ಅರ್ಜುನ ವಿಜೃಂಭಿಸಿದಾನಲ್ಲ, ವಿಜೃಂಭಿಸಿದಾಗ ಸಿಕ್ಕಾಪಟ್ಟೆ ಜನರ ಸಂಹಾರ ಆಗಿದೆ. ಹಾಗಾಗಿ ಅರ್ಜುನನ ಗಾಂಡೀವದ ಠೇಂಕಾರಕ್ಕೆ ಹೆದರಿ ಬಿಡ್ತಾರೆ ಉಳಿದವರು.
ನಮಗೂ ಅಭಿಮನ್ಯು ಅಂತಂದ್ರೆ ಚಕ್ರವ್ಯೂಹದ ಟೈಮಲ್ಲಿ ನೆನ್ಪು ಬರ್ತಾನೆ ಅಭಿಮನ್ಯು.
ಹೌದು
ಅದಕ್ಕಿಂತ ಮುಂಚೆ ಏನ್ ಮಾಡಿದ ಅನ್ನೋದು ಗೊತ್ತಿಲ್ಲ, ಈಗ ಅದು ನಿಜವಾಗ್ಲೂ ಗೊತ್ತಾಗ್ತಾ ಇದೆ.
ಹೌದು. ಚಕ್ರವ್ಯೂಹದಲ್ಲಿ ಅವನ ಮೇಲೆ 6 ಜನ ಅತಿರಥರು ಅವನ ಮೇಲೆ ಬೀಳುವ ಅನಿವಾರ್ಯ ಹುಟ್ಟಿದ್ದೇ ಈ ಕಾರಣಕ್ಕೆ. ಮೊದಲ ದಿನದಿಂದ ಅವನು ಮಾಡಿದ ದಾಳಿ ಇದೆಯಲ್ಲ, ಅವನ ಆಕ್ರಮಣ ಇದೆಯಲ್ಲ, ಅಂದರೆ ಇದು ಸಾಧ್ಯವೇ ಇಲ್ಲ ಅಂತ ಅನಿಸ್ಬಿಡತ್ತೆ ಅಂತ.
ಹ್ಮ್ ಹ್ಮ್
ಇವನೊಬ್ಬನನ್ನು ಏನಾದರೂ ಮಾಡದೇ ಇದ್ರೆ ಇವತ್ತೇ ಯುದ್ಧ ಮುಗ್ದೋಗತ್ತೆ ಅಂತ ಬಂದಾಗ ಅವರು ಆ ಮಟ್ಟಕ್ಕೆ ಇಳಿತಾರೆ.
ಹ್ಮ್ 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 ಓಕೆ ಓಕೆ.
ದ್ರೋಣ ಪರ್ವದಲ್ಲಿ ಆ ಮಟ್ಟಕ್ಕೆ ಇಳಿತಾರೆ. ಹಾಗಾಗಿ ಅದಕ್ಕೆ ಕಾರಣ ಅವನು ಇಷ್ಟು ದಿವಸದ ಹೋರಾಟಗಳು.
ಹೋರಾಟ. ಓಕೆ.
ಆಮೇಲೆ ಅದರ ಜೊತೆಗೆ ಈ ಉಪಪಾಂಡವರದ್ದಾಗಿ, ಉಪಪಾಂಡವರನ್ನ ಕೊನೆಗೆ ಮಲಗಿದ್ದಾಗ ಅಶ್ವತ್ಥಾಮ ಕೊಂದ, ಇಷ್ಟೇ ಕತೆ ಬಿಟ್ರೆ ಅವರು ಭಯಂಕರವಾಗಿ ಯುದ್ಧ ಮಾಡ್ತಾರೆ, ಭಯಂಕರ ಯುದ್ಧ ಮಾಡ್ತಾರೆ.
ಹ್ಮ್ ಹ್ಮ್ Okay okay.
ಅರ್ಜುನನ ಈಗ ಧನುಷ್ಠಂಕಾರ ಕೇಳಿ ಅವರು ಹೆದರ್ತಾ ಇದ್ದಾಗೆ ಭೀಷ್ಮ ಮತ್ತೆ ಅರ್ಜುನನ ಹುಡ್ಕೊಂಡು ಮುಂದಾಗ್ತಾನೆ. ಅಭಿಮನ್ಯುವನ್ನ ಉಳಿದವರು ಎದುರಿಸ್ತಾರೆ. ಅಶ್ವತ್ಥಾಮ ಮುಂದೆ ಬರ್ತಾನೆ.
ಓಕೆ. ಹ್ಮ್.
ಅಶ್ವತ್ಥಾಮ, ಭೂರಿಶ್ರವಸ್ಸು, ಶಲ್ಯ, ಚಿತ್ರಸೇನ ಮತ್ತು ಸಾಯಮನಿ ಅಂತ ಒಬ್ಬ ಇರ್ತಾನೆ. ಅವನ ಮಗ ದಮನ ಅಂತ, ಸಾಯಮನಿ ಅಂತ ಒಬ್ಬ ರಾಜ, ಅವನ ಮಗ ದಮನ ಅಂತ.
ಯಾರ ಮಗ?
ಇವರಿಷ್ಟೂ ಜನ ಸೇರಿ ಅವನನ್ನ ಸುತ್ತುವರಿತಾರೆ, ಅಭಿಮನ್ಯುವನ್ನು ಸುತ್ತುವರಿತಾರೆ. ಅದನ್ನ ಚೆನ್ನಾಗಿ ಹೇಳ್ತಾರೆ ವ್ಯಾಸರು, ಅಥವಾ ಸಂಜಯ ಹೇಳ್ತಾನೆ, ಪಂಚಭಿರ್ ಮನುಜರು ವ್ಯಾಘ್ರೈಹಿ ಮನುಜ ವ್ಯಾಘ್ರೈಹಿ ಗಜೈ ಸಿಂಹ ಶಿಶುಮ್ಯಥ ಅಂತ. ಅಂದರೆ ಒಂದು ಸಿಂಹದ ಮರಿಯ ಸುತ್ತ 5 ಮದ್ದಾನೆಗಳು ಬಂದು ನಿಂತ ಹಾಗೆ ಅವ್ರು ಅಷ್ಟು ಜನ ಬಂದು ನಿಂತ್ಕೊಂಡ್ಬಿಡ್ತಾರೆ. ಅಶ್ವತ್ಥಾಮ, ಭೂರಿಶ್ರವಸ್ಸು, ಶಲ್ಯ, ಚಿತ್ರಸೇನ ಮತ್ತು ದಮನ, ಇಷ್ಟು ಜನ ನಿಲ್ತಾರೆ. ಮಧ್ಯದಲ್ಲಿ ಅಭಿಮನ್ಯು. ಹಾಗೆ ಒಂದು ಯುದ್ಧ ಆರಂಭ ಆಗತ್ತೆ.
ಹ್ಮ್ ಹ್ಮ್
ಆದರೆ ಅವನಿಗೆ ಸಮಾನರಿಲ್ಲ ಅಂತ ಪ್ರೂವ್ ಮಾಡಿಬಿಡ್ತಾನೆ ಅಭಿಮನ್ಯು, ತನಗೆ ಸಮಾನರಿಲ್ಲ ಅಂತ.
ಹ್ಮ್
ನಾಭಿಲಕ್ಷ್ಯಸ್ತಯ ಕಶ್ಚಿನ್ ನ ಶೌರ್ಯೇನ ಪರಾಕ್ರಮೇ ಬಭೂವ ಸದೃಶಃ ಕಾರ್ಷ್ಣೇಹೆ ನಾಸ್ತ್ರೇ ನಾಪಿಚ ಲಾಘವೇ ಅಂತ. ಅವನ ಲಕ್ಷ್ಯ ಇಡೋದು, ಅವನ ಶೌರ್ಯ, ಅವನ ಪರಾಕ್ರಮ ಮತ್ತು ಅವನ ಲಾಘವ, ಅಂದರೆ ಆ ವೇಗ ಇರುತ್ತಲ್ಲ ಅದನ್ನು ನಾವು ಮಾಡೋದು, ಇದಿಷ್ಟಕ್ಕೆ ಅಭಿಮನ್ಯುವಿಗೆ ಸದೃಶನಾದವನೊಬ್ಬನಿಲ್ಲ ಅಂತ ತೋರಿಸಿಕೊಡ್ತಾನೆ 5 ಜನರ ಜೊತೆ ಮಾಡುವ ಯುದ್ಧದಲ್ಲಿ.
ಹ್ಮ್
ಅಂದ್ರೆ ಈಗ 6 ಜನ ಸುತ್ತ ಹೊರದು ಚಕ್ರವ್ಯೂಹದಲ್ಲಿ ಅವನು ಕೊಂದ್ರು ಅಂತ ಇದೆಯಲ್ಲ, ಅದನ್ನು ಮೊದಲಿಂದ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಅವನು ಒಬ್ಬನ್ನ ಎದುರಿಸೋದಕ್ಕೆ ಈ ಥರ ಗುಂಪುಗಳೇ ಹೋಗಿವೆ ಅಂತ.
ಓಕೆ. ಹ್ಮ್ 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 ಹ್ಮ್
ಒಂದೇ ಸಲ ಅವನು ಹೇಗೆ ಯುದ್ಧ ಮಾಡ್ತಿದ್ದ ಅಂತ ವರ್ಣಿಸ್ತಾರೆ. ಸದ್ರೌಣಿ ಮಿಷುಣೈಕೇನ ವಿದ್ಧಾ ಶಲ್ಯಂಚ ಪಂಚಭಿಹಿ ಧ್ವಜಂ ಸಾಂಯಮನೇಶ್ಚಾಪಿ ಸೋಷ್ಟಾಭಿರಪವರ್ಜಯತ್ ಅಂತ. ಅಂದರೆ ಒಂದೇ ಸಲ ಅವನು ಇವನ ಮೇಲೆ, ಅಶ್ವತ್ಥಾಮನ ಮೇಲೆ ಒಂದು ಬಾಣ ಬೀಳ್ತಾನೆ, 5 ಬಾಣ ಶಲ್ಯನ ಮೇಲೆ ಬಿಡ್ತಾನೆ, ಸಾಯಮನಿ ಅವನು ದಮನ ಇದಾನಲ್ಲ, ಆ 8 ಬಾಣ ಬಿಟ್ಟು ಅವನ ಧ್ವಜವನ್ನು ತುಂಡರಿಸ್ತಾನೆ. ಆಮೇಲೆ ಅದೇ ಹೊತ್ತಿಗೆ ಇವನು ಭೂರಿಶ್ರವಸ್ಸು ಒಂದು ಶಕ್ತ್ಯಾಯುಧವನ್ನು ಅವನ ಮೇಲೆ ಪ್ರಯೋಗ ಮಾಡ್ತಾನೆ, ಅದನ್ನು ನುಚ್ಚು ನೂರು ಮಾಡ್ತಾನೆ ಇನ್ನೊಂದು ಬಾಣದಿಂದ. ಅಂದರೆ 5 ಜನ ಒಂದೇ ಸಲ ಏನು ಮಾಡ್ತಾ ಇದ್ರೆ 5 ಜನಕ್ಕೂ ಉತ್ತರ ಇರ್ತಾ ಹೋಗುತ್ತೆ ಅವನದ್ದು ಅಂತ. ಈ ಯುದ್ಧದಲ್ಲಿ ಅವ್ರಿಗೆ ಯಾರಿಗೂ ಏನು ಮಾಡೋಕೆ ಆಗ್ತಾ ಇಲ್ಲ ಅನ್ನೋದನ್ನು ಗಮನಿಸಿದಂತಹ duryodhana ಅವನು 35,000 ಯೋಧರ ತಂಡ ಕಳಿಸ್ತಾನೆ ಅಭಿಮನ್ಯುವಿನ ಮೇಲಿನ ಯುದ್ಧಕ್ಕೆ. ತ್ರಿಗರ್ತರನ್ನ, ತ್ರಿಗರ್ತರು, ಮದ್ರರು ಮತ್ತು ಕೇಕಯರು, ಈ 3 ದೇಶದ 35,000 ಪಂಚತ್ರಿಂಶತಿ ಸಹಸ್ರಾಹ ತವ ಪುತ್ರೇಣ ಚೋದಿತಾ ಅಂತ ಇಷ್ಟು ಜನರನ್ನು ಅಭಿಮನ್ಯುವಿನ ಮೇಲೆ ದಾಳಿ ಮಾಡಿ ಅಂತ ಕಳಿಸ್ತಾನೆ duryodhana. duryodhana ಮಾತ್ರ ಈ ಕೆಲಸವನ್ನು ಬಹಳ ಚೆನ್ನಾಗಿ ಮಾಡ್ಕೊಂಡು ಬರ್ತಾನೆ, ಬಹಳ ಚೆನ್ನಾಗಿ ಮಾಡ್ಕೊಂಡ್ ಬರ್ತಾನೆ. ಅವನ ತಂತ್ರಗಾರಿಕೆಯಲ್ಲಿ ಅವನ ನಿಸ್ಸೀಮ. duryodhana ಯುದ್ಧ ಮಾಡಿದ್ದಕ್ಕಿಂತಲೂ ಸಂಯೋಜನೆ ಮಾಡಿದ್ದೇ ಹೆಚ್ಚು ಅವನು.
ಹ್ಮ್ ಹ್ಮ್
ಈ ಸಂಯೋಜನೆ ಮಾಡಿದ್ದೆ, ಎಲ್ಲೇನಾಗ್ತಾ ಇದೆ, ಯಾರನ್ನ ಎಲ್ಲಿಗೆ ಹೋಗೋಕೆ ಹೇಳಬೇಕು ಅನ್ನೋ ಕೆಲಸನೇ ಮಾಡ್ಕೊಂಡ್ ಬರ್ತಾನೆ ಅವನು. ಪಾಂಡವರ ಪಕ್ಷದಲ್ಲಿ ಇಷ್ಟು ಕೆಲಸ ದೃಷ್ಟದ್ಯುಮ್ನ ಮಾಡಲ್ಲ, ಅಲ್ಲಿ ಭೀಷ್ಮ ಮಾಡಲ್ಲ. ಭೀಷ್ಮ ಯುದ್ಧದಲ್ಲೇ ಮೈ ಮರೆಯೋದು ಹೆಚ್ಚು, ಸೇನಾಧಿಪತಿ ಆದ್ರೂ. ಆದರೆ ಆ ಕೆಲಸ duryodhana ಮಾಡ್ಕೊಳ್ತಾನೆ ಇರ್ತಾನೆ.
ಕ್ಯಾಪ್ಟನ್ ಥರ.
ಅದನ್ನು ಮಾಡ್ತಾನೆ ಇರ್ತಾನೆ. ಯಾವಾಗ ಈ 35,000 ಜನ ನುಗ್ಗಿ ಬರ್ತಾರೋ ಅದನ್ನು ಗಮನಿಸಿ ಅರ್ಜುನ ಹೋಗ್ತಾನೆ ಅಭಿಮನ್ಯುವಿನ ಜೊತೆಗೆ ಯುದ್ಧ ಮಾಡೋದಕ್ಕೆ.
ಹ್ಮ್ ಹ್ಮ್
ತಂದೆ ಮಗ ಭಾರೀ ಯುದ್ಧ ಆರಂಭ ಮಾಡುತ್ತಾರೆ.
ಹ್ಮ್ ಹ್ಮ್
ಇವರಿಬ್ಬರು ಸೇರಿ ಯುದ್ಧ ಇಷ್ಟು ಜನರ ಹತ್ರ ಮಾತಾಡ್ತಾ ಇರೋದನ್ನ ದೃಷ್ಟದ್ಯುಮ್ನ ಗಮನಿಸ್ತಾನೆ.
ಹ್ಮ್
ಅವನು ಒಂದು ದೊಡ್ಡ ಗಜಸೈನ್ಯವನ್ನು ತಗೊಂಡು ಹೋಗ್ತಾನೆ ಇವರ ಕಡೆಗೆ. ಸವಾರಣ ರಥೌಘಾನಾಂ, ಗಜಸೇನೆ ಮತ್ತು ರಥಸೇನೆ ಎರಡನ್ನು ಸಾವಿರಾರು ಅಂತ ಹೇಳ್ತಾರೆ. ಸಹಸ್ರೈರ್ಭವ್ರತಃ, ಎಷ್ಟೋ ಸಾವಿರ ರಥಗಳು, ಎಷ್ಟೋ ಗಜಸೇನೆಯನ್ನು ತಗೊಂಡು ಹೋಗ್ತಾನೆ ಅಲ್ಲಿ ಅವರಿಗೆ ಸಹಕಾರಕ್ಕೆ.
ಹ್ಮ್ ಹ್ಮ್
ಮತ್ತೆ ಜೊತೆಗೆ ತಾನು ಹೋಗಿ ಆ ಗುಂಪಲ್ಲಿ ಇದ್ದ ಕೃಪರನ್ನ ಎದುರಿಸ್ತಾನೆ. ಅಷ್ಟೊತ್ತಿಗೆ ಕೃಪರು ಬಂದು ಸೇರ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಕೃಪರನ್ನ ಜತ್ರು ಅಂತ, ಜತ್ರು ಅಂದ್ರೆ ಈ ಎಲುಬು ಇರುತ್ತಲ್ಲ ಇಲ್ಲಿ, ಈ ಎಲುಬನ್ನೊಂದು ಗುರಿ ಹಿಡಿತಾರೆ ಅವ್ರು ಯಾವಾಗಲೂ ಹೊಡೆಯುವಾಗ.
ಹ್ಮ್ ಹೌದಾ?
ಹಾಂ, ಈ ಎಲುಬಿಗೆ ಒಂದು ಸ್ವಲ್ಪ ನೀವು ಹಿಂಗೆ ಸುಮ್ಮನೆ ಒತ್ಕೊಂಡ್ರೆ ನೋವಾಗುತ್ತೆ. ನೀವು ನೋಡಿ ಬೇಕಾರೆ, ಈ ಎಲುಬಿದೆಯಲ್ಲ, ಕುತ್ತಿಗೆಯ ಈ ಎಲುಬು, ಇದು ಭಾರಿ ಕಷ್ಟದ್ದು.
ಹ್ಮ್
ನಿಮ್ಮ ಎಲ್ಲಗಿಂತ ನಾವೇ ಸ್ವಲ್ಪ ಒತ್ಕೊಂಡ್ರು ನೋವಾಗುತ್ತೆ. ಇದಕ್ಕೆ ಪೆಟ್ಟು ಬಿದ್ದುಬಿಟ್ರು ಬಹಳ ಕಷ್ಟ. ಇಲ್ಲೆಲ್ಲ ಕಡೆ ಈ ಜತ್ರು ದೇಶಕ್ಕೆ ಹೊಡಿತಾ ಇದ್ರು ಅಂತ ಅವ್ರು ಅದರಿಂದ ರಕ್ಷಣೆ ಮಾಡ್ಕೊಳ್ತಾರೆ.
ಹ್ಮ್
ಅಲ್ಲಿಗೆ ಹೊಡೆದ್ರೆ ಸಿಕ್ಕಾಪಟ್ಟೆ ನೋವಾಗ್ಬಿಡತ್ತೆ, ಬೇರೆ ಏನೋ ಆಗುತ್ತೆ ಅಂತಲ್ಲ. ಇಲ್ಲಿ ಒಂದು ಬಾಣವನ್ನು ಚುಚ್ಚಿದ್ರೆ ಎಷ್ಟು ನೋವಿರ್ಬೋದು ಅಂತ ಅವ್ರು ಒಂದಿಷ್ಟು ಕಾಲ ಸುಮ್ಮನಿರೋದೇ ಆಗ್ಬಿಡತ್ತಲ್ಲ. ಆ ಕೆಲವು ಮರ್ಮಸ್ಥಾನಗಳು, ಅದರಲ್ಲಿ ಒಂದು ಈ ಜತ್ರು ದೇಶಕ್ಕೆ ಹೊಡಿತಾ ಇದ್ರು ಅಂತ. ಹಾಗೆ ಅಲ್ಲಿಗೆ ಕೃಪರ ಆ ಜಾಗಕ್ಕೆ ಬಾಣ ಬಿಡ್ತಾನೆ ಧೃಷ್ಟದ್ಯುಮ್ನ.
ಹ್ಮ್
ಇದೇ ಯುದ್ಧ ಆಗ್ತಾ ಇರುವಾಗ ಆ ಕಡೆಯಿಂದ ಕೃತವರ್ಮ ಕೂಡ ಬಂದು ಸೇರ್ಕೊಳ್ತಾನೆ. ಇದು ಮತ್ತೊಂದು ಗುಂಪು ಯುದ್ಧ ಆಗಿಬಿಡತ್ತೆ. ಕೃತವರ್ಮ ಬಂದು ಸೇರ್ಕೊಳ್ತಾನೆ. ಕೃತವರ್ಮನ ಮೇಲೂ ಧೃಷ್ಟದ್ಯುಮ್ನ ಯುದ್ಧ ಮಾಡ್ತಾ ಮಾಡ್ತಾ ದಮನ ಮತ್ತು ಧೃಷ್ಟದ್ಯುಮ್ನರ ನಡುವೆ ಯುದ್ಧ ಆರಂಭ ಆಗತ್ತೆ. ಸಂಯಮನಿಯ ಮಗ ಅವರಿಬ್ಬರ ನಡುವೆ ಒಂದು ಯುದ್ಧ ತಿರ್ಕೊಳ್ಳುತ್ತೆ. ದಮನ ಮತ್ತು ಇವರಿಬ್ಬರ ಯುದ್ಧ ಜೋರಾಗತ್ತೆ. ಧೃಷ್ಟದ್ಯುಮ್ನ ಮತ್ತು ದಮನರ ಯುದ್ಧ.
ಓಕೆ.
ಇಬ್ಬರು ಒಮ್ಮೆ ರಥ ಕಳ್ಕೊಳ್ತಾರೆ, ನೆಲಕ್ಕಿಳು ಯುದ್ಧ ಮಾಡ್ತಾರೆ. ಹೀಗೆ ಯುದ್ಧ ಮಾಡ್ತಾ ಮಾಡ್ತಾ ಇರುವಾಗ ಗದೆಯಿಂದ ದಮನನ ತಲೆಯ ಮೇಲೆ ಜೋರಾಗಿ ಹೊಡೆದು ಧೃಷ್ಟದ್ಯುಮ್ನ ದಮನನನ್ನ ಕೊಲ್ತಾನೆ.
ಹ್ಮ್ ಹ್ಮ್
ಅವನೊಬ್ಬ ಮಹಾವೀರ ಆ ಕಡೆ ಇರೋದ್ರಲ್ಲಿ. ಹಾಗಾಗಿ ಒಂದು ಯಶಸ್ಸು ಇವ್ರ ಕಡೆಗೆ ಸಿಗತ್ತೆ, ಮತ್ತೊಬ್ಬ ಮಹಾವೀರ ಸಾಯ್ತಾನೆ.
ಓಕೆ ಓಕೆ ಇದು ನಾಲ್ಕನೇ ದಿನದ ಮೊದಲನೇ ಮೇಜರ್ ಸಾವು.
ಹಾ, ದಮನನಂಥ ದಮನ ಸತ್ತಿದ್ದು ಆ ಕಡೆ ಭಯ ಹುಟ್ಟಿಸತ್ತೆ.
ಹ್ಮ್ ಹ್ಮ್
ಹಾಹಾಕಾರೋ ಮಹಾನಾಸೀತ್ ಅಂತ ಹೇಳ್ತಾರೆ. ಅವನು ಸತ್ತಿದ್ದು ಭಯ ಹುಟ್ಟಿಸತ್ತೆ ಅವರಿಗೆ, ಧೃಷ್ಟದ್ಯುಮ್ನನ ಈ ಸಾಹಸ.
ಹ್ಮ್
ಮಗ ಸತ್ತಿದ್ದನ್ನು ನೋಡಿ ಸಾಯಮನಿ ಬರುತ್ತಾನೆ. ಸಾಯಮನಿ ಬಹಳ ಜೋರಾಗಿ ಯುದ್ಧ ಮಾಡ್ತಾನೆ ಮಗ ಸತ್ತ ಸಿಟ್ಟಿನಲ್ಲಿ.
ಹ್ಮ್ ಹ್ಮ್
ಅವತ್ತಿನ ಯುದ್ಧ ಇಷ್ಟೇ ಮುಗಿಯತ್ತೆ. ದಮನನ ಸಾವು ಎಲ್ಲ ಆಗಿ ಯುದ್ಧ ಮುಂದುವರಿತಾ ಇರುವಂತೆಯೇ ಸೂರ್ಯಾಸ್ತ ಆಗತ್ತೆ. ಹಾಗಾಗಿ ಯುದ್ಧ ಮುಗಿಯತ್ತೆ. ಇನ್ನೇನು ವಿಶೇಷವಾದದ್ದು ಘಟಿಸೋದಿಲ್ಲ ನಾಲ್ಕನೆಯ ದಿನದ ಯುದ್ಧದಲ್ಲಿ.
ಸೊ ಇದು ನಾಲ್ಕನೇ ದಿನದ ಯುದ್ಧ. ಸೊ ಇದರಲ್ಲಿ ದಮನ ಅನ್ನುವ ಕೌರವರ ಕಡೆಯ ವೀರ ಸಾವನ್ನಪ್ತಾನೆ ಮತ್ತು ಸಾಕಷ್ಟು ಯುದ್ಧ ನಡೆಯುತ್ತೆ. ಮತ್ತು ಮೇಜರ್ ಆಗಿ ಅಭಿಮನ್ಯುವನ ಕ್ಯಾರೆಕ್ಟರ್ ಮತ್ತು ಅಭಿಮನ್ಯುವನ ಶೌರ್ಯ ಗೊತ್ತಾಗೋದು ಈ ಒಂದು ಯುದ್ಧದಲ್ಲಿ. ಯಾಕಂದರೆ ನಾವು ಚಕ್ರವ್ಯೂಹದ ಹೊರತುಪಡಿಸಿ ಅದಕ್ಕಿಂತ ಮುಂಚೆ ಸರ್ ಹೇಳಿದಾಗೆ ಆತ ಸಾಕಷ್ಟು ಪರಾಕ್ರಮ ಮೆರೆದಿರೋದ್ರಿಂದನೇ ಆ ಥರ ಒಂದು ಚಕ್ರವ್ಯೂಹನ ರಚನೆ ಮಾಡಿ ಆತನಿಗೆ ಕೊಲ್ಲಕ್ಕೆ ಬರುವಂಥದ್ದು. ಆಮೇಲೆ ಅದನ್ನು ನಾವು ನೋಡೋಣ. ಸೊ ಐದನೇ ದಿನದ ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚೆ ನಾವು ಪ್ರಶ್ನೆಗಳೇನಾದರೂ ಇದ್ದರೆ ದಯವಿಟ್ಟು ಅದನ್ನು ತಿಳಿಸಿ. ಪ್ರಶ್ನೆಗಳನ್ನ ಹೇಳಿದ ಹಾಗೆ ಒಂದ್ಸಲ ತಗೊಂಡು ಕಂಪ್ಲೀಟಾಗಿ ಎಲ್ಲ ಪ್ರಶ್ನೆಗಳನ್ನ ತಗೊಂಡು ಉತ್ತರಗಳನ್ನ ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಸೊ ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡ್ತಿರುವಂಥ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ಧನ್ಯವಾದಗಳು sir. Thank you very much. So ಯಥಾ ಪ್ರಕಾರ ನೋಡಿ ಮತ್ತು ಶೇರ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ನಮ್ಮ ಗುರೂಜಿರವರ ಪ್ರಕಾರ ಗ್ರಹಗತಿಗಳ ವ್ಯತ್ಯಾಸದಿಂದ ಯಾವುದೋ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ದೋಷಗಳು ಸುತ್ತಿಕೊಳ್ಳುತ್ತವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸ್, ಆಸ್ತಿ ವಿಚಾರ, ಆರೋಗ್ಯ, ಸಂತಾನ, ಮದುವೆ, ಸತಿಪತಿ ಕಲಹ, ವಿಚ್ಛೇದನ ಇನ್ನಿತರ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೇರಳದ ಪ್ರಸಿದ್ಧ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾದಂಥ ಪರಿಹಾರ ಕೊಡ್ತಾರೆ ನಮ್ಮ ಗುರುಜಿ.